Bengaluru ಇನಂಥ ಮಹಾನಗರದಲ್ಲಿ ಪೊಲೀಸರು ದಿನ ಬೆಳಗಾದ್ರೆ ಹೆಲ್ಮೆಟ್ ಹಾಕೊಳ್ಳಿ, ರೂಲ್ಸ್ ಫಾಲೋ ಮಾಡಿ ಅಂತ ಹೇಳ್ತಾನೆ ಇರ್ತಾರೆ. ಸಂಚಾರ ನಿಯಮದ ಬಗ್ಗೆ ಜಾಗೃತಿ ಮೂಡಿಸಿ ಜನರಿಗೆ ಅರಿವು ಮೂಡಿಸುವ ಕೆಲಸ ಮಾಡ್ತಾನೆ ಇರ್ತಾರೆ. ಒಂದ್ ವೇಳೆ ನಿಯಮ ಪಾಲಿಸದೇ ಇದ್ರು ಫೈನ್ ಹಾಕ್ತಾರಲ್ಲ ಅಂತ ನೀವು ನಿರ್ಲಕ್ಷ್ಯ ತೋರಿ ಹೋಗಿರ್ತೀರಾ. ಆದ್ರೆ ಇನ್ ಮುಂದೆ ಟ್ರಾಫಿಕ್ ನಿಯಮಗಳ ಬಗ್ಗೆ don't care ಅನ್ನೋಕ್ಕೂ ಮುಂಚೆ ಈ ಸ್ಟೋರಿಯನ್ನ ಒಮ್ಮೆ ನೋಡ್ಬಿಡಿ. ಹನ್ನೊಂದು ತಿಂಗಳಲ್ಲಿ ಆರ್ನೂರ ನಲವತ್ಮೂರು ಕೇಸ್ ಬಿತ್ತು ಮೂರು ಲಕ್ಷ ದಂಡ. ಹೌದು, ಈ ಫೋಟೋದಲ್ಲಿ ನೋಡ್ತಿದ್ರಲ್ಲ ನೀಲಿ ಬಣ್ಣದ ಸ್ಕೂಟಿ, ಗಾಡಿ number K A zero four K F nine zero seven two, R T ನಗರದ ಮಾಲಾ ಅನ್ನೋರ ಸ್ಕೂಟಿ ಇದು. ಇದೇ ಸ್ಕೂಟಿ ಮೇಲೆ ದಾಖಲೆ ಮೊತ್ತದ ದಂಡ ಬಿದ್ದಿದೆ. ಈ ಸ್ಕೂಟಿಯಲ್ಲಿ ಪ್ರಯಾಣಿಸಿದವರು ಹೆಲ್ಮೆಟ್ ಧರಿಸದೆ ಸಿಗ್ನಲ್ ಜಂಪ್ ಸೇರಿದಂತೆ ಒಂದಲ್ಲ ಎರಡಲ್ಲ ಬರೋಬ್ಬರಿ ಆರ್ನೂರ ನಲವತ್ಮೂರು ಬಾರಿ ಸಂಚಾರ ನಿಯಮಗಳನ್ನ ಉಲ್ಲಂಘಿಸಿದ್ದಾರೆ. ಹೀಗಾಗಿ ಈ ಸ್ಕೂಟಿ ಮೇಲೆ ಇದೀಗ ಬರೋಬ್ಬರಿ ಮೂರು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ದಂಡ ಬಿದ್ದಿದೆ. ಹೌದು, ನಿಮ್ಗಿದು ಶಾಕ್ ಅನ್ಸಿದ್ರು ಸತ್ಯ. ಕೇವಲ ಹೆಲ್ಮೆಟ್ ಹಾಕ್ತಾ ಇದ್ದಿದ್ದಕ್ಕೆ ಬರೋಬ್ಬರಿ ಎರಡು ಪಾಯಿಂಟ್ ಎರಡು ಲಕ್ಷ ದಂಡ ಬಿದ್ದಿದೆ. ಆರ್ ಟಿ ನಗರದ ತರಳುಬಾಳು ಜಂಕ್ಷನ್ ನಲ್ಲಿ ಪೊಲೀಸರು ಎಐ ಕ್ಯಾಮೆರಾ ಅಳವಡಿಸಿದ್ದಾರೆ. ಕ್ಯಾಮೆರಾ ಅರಿವಿಲ್ಲದೆ ಹೆಲ್ಮೆಟ್ ಹಾಕದೆ ಸಂಚಾರ ಮಾಡಿದ್ದಕ್ಕೆ ಇದೀಗ ಲಕ್ಷ ಲಕ್ಷ ಫೈನ್ ಬಿದ್ದಿದೆ. ಸಂಚಾರ ನಿಯಮ ಉಲ್ಲಂಘಿಸಿರೋದ್ರಲ್ಲಿ ಹೆಲ್ಮೆಟ್ ಧರಿಸಿಲ್ಲ ಅನ್ನೋ ಕಾರಣಕ್ಕೆ ಐನೂರಕ್ಕೂ ಹೆಚ್ಚು ಕೇಸ್ ದಾಖಲಾಗಿದೆ. ಜನವರಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮೂವತ್ನಾಲ್ಕು ಕೇಸ್ ಬಿದ್ರೆ ಫೆಬ್ರವರಿಲಿ ನೂರ ಹತ್ತು ಕೇಸ್, ಮಾರ್ಚ್ನಲ್ಲಿ ಎಪ್ಪತ್ತೊಂಬತ್ತು ಕೇಸ್ ಆದ್ರೆ ಏಪ್ರಿಲ್ನಲ್ಲಿ ಎಪ್ಪತ್ತೆರಡು, ಮೇನಲ್ಲಿ ನಾಲ್ಕು, ಜೂನ್ನಲ್ಲಿ ಎಪ್ಪತ್ನಾಲ್ಕು, ಜುಲೈನಲ್ಲಿ ನೂರ ಮೂರು, ಆಗಸ್ಟ್ನಲ್ಲಿ ಐವತ್ತು, ಸೆಪ್ಟೆಂಬರ್ನಲ್ಲಿ ಮೂವತ್ತೊಂದು ಕೇಸು, ಅಕ್ಟೋಬರ್ನಲ್ಲಿ ಇಪ್ಪತ್ತು, ನವೆಂಬರ್ನಲ್ಲಿ ಹನ್ನೊಂದು ಕೇಸ್ ದಾಖಲಾದ್ರೆ ಡಿಸೆಂಬರ್ ಹದಿನಾರರವರೆಗೆ ಇಪ್ಪತ್ತಾರು ಪ್ರಕರಣಗಳು ದಾಖಲಾಗಿ ಬರೋಬ್ಬರಿ ಮೂರು ಲಕ್ಷದ ಇಪ್ಪತ್ತು ಸಾವಿರ ದಂಡವನ್ನ ಹಾಕಲಾಗಿದೆ.
ಒಂದ್ ವೇಳೆ ಟ್ರಾಫಿಕ್ ಪೊಲೀಸರು ನಿಮ್ಮನ್ನ ಬಿಟ್ರು ಟ್ರಾಫಿಕ್ ಸಿಗ್ನಲ್ಗಳಲ್ಲಿ ಇರುವಂತಹ ಕ್ಯಾಮ್ರಾ ಮಾತ್ರ ಬಿಡೋದಿಲ್ಲ. Bengaluru ಇನಲ್ಲಿ ಸಂಚಾರ ನಿಯಮ ಉಲ್ಲಂಘಿಸುವವರ ಮೇಲೆ ಸದಾ ಕಣ್ಣಿಡೋಕೆ ಟ್ರಾಫಿಕ್ ಸಿಗ್ನಲ್ ಹಾಗೂ ಆಯಾಕಟ್ಟಿನ ಸ್ಥಳಗಳಲ್ಲಿ ಟ್ರಾಫಿಕ್ ಪೊಲೀಸರು ಕ್ಯಾಮ್ರಾವನ್ನ ಅಳವಡಿಸಿದ್ದಾರೆ. ಹೀಗಾಗಿ ಸಂಚಾರ ನಿಯಮ ಉಲ್ಲಂಘಿಸಿದ ಸ್ಕೂಟಿ ಪೆಪ್ ಮೇಲೆ ಲಕ್ಷ ಲಕ್ಷ ದಂಡ ಬಿದ್ದಿದೆ. ವಿಚಿತ್ರ ಏನಂದ್ರೆ ಈ ದಂಡ ಹಾಕಿರುವ ಸ್ಕೂಟಿ ಬೆಲೆಯೇ ಕೇವಲ ಮೂವತ್ ಸಾವಿರ ರೂಪಾಯಿ. ಆದ್ರೆ ಅದಕ್ಕಿಂತ ಹತ್ತು ಪಟ್ಟು ಹೆಚ್ಚು ದಂಡ ಬಿದ್ದಿದ್ ನೋಡಿ ಮಾಲೀಕ ಕೂಡ ಶಾಕ್ ಆಗಿರ್ತಾರೆ. ಹೀಗಾಗಿ ಇನ್ಮುಂದೆ ಸಂಚಾರ ನಿಯಮಗಳನ್ನ ಬ್ರೇಕ್ ಮಾಡೋರು ಎಚ್ಚರ ವಹಿಸೋದು ತುಂಬಾ ಮುಖ್ಯ. ಇಲ್ಲವಾದ್ರೆ ನಿಮಗೂ ಲಕ್ಷ ಲಕ್ಷ ದಂಡ ಬೀಳೋದು ಪಕ್ಕ.